ಶಿಡ್ಲಘಟ್ಟ ಕೆಐಡಿಬಿಗೆ ಜಮೀನು ನೀಡಲು ಮುಂದಾಗಿರುವ ರೈತರ ಕುಟುಂಬದವರಿಗೆ ಒಂದು ಉದ್ಯೋಗ ಸೇರಿದಂತೆ ಭೂಮಿಗೆ ಉತ್ತಮ ಬೆಲೆ ಹಾಗೂ ಒಂದೇ ಕಂತಿನಲ್ಲಿ ಭೂ ಪರಿಹಾರ ನೀಡಬೇಕು ಎಂದು ಕೆಐಡಿಬಿ ಜಮೀನುಗಳ ರೈತರ ಹೋರಾಟ ಸಮಿತಿಯ ಮುಖಂಡ ರಾಮಾಂಜಿ ಒತ್ತಾಯಿಸಿದರು. ಕೆಐಡಿಬಿ ಜಮೀನುಗಳ ರೈತರ ಹೋರಾಟ ಸಮಿತಿಯ ವತಿಯಿಂದ ಬುಧವಾರ ನಗರದ ತಾಲೂಕು ಕಚೇರಿ ಮುಂಭಾಗ ಹಮ್ಮಿಕೊಂಡಿದ್ದ ಪ್ರತಿಭಟನೆಯ ನೇತೃತ್ವ ವಹಿಸಿ ಮಾತನಾಡಿದರು. ತಾಲೂಕಿನ ಜಂಗಮಕೋಟೆ ಹೋಬಳಿಯ 13 ಹಳ್ಳಿಗಳ ವ್ಯಾಪ್ತಿಯ ಸುಮಾರು 7,823 ಎಕರೆ ಜಮೀನನ್ನು ಕೆಐಡಿಬಿ ಸ್ವಾಧೀನಪಡಿಸಿಕೊಳ್ಳಲು ಈಗಾಗಲೇ ಅಧಿಸೂಚನೆ ಹೊರಡಿಸಿದ್ದು, ಸುಮಾರು 1,200 ರೈತರ ಪೈಕಿ 860ಕ್ಕೂ ಹೆಚ್ಚು ಮಂದಿ ರೈತರು ಜಮೀನು ನೀಡಲು ಒಪ್ಪಿಗೆ ಪತ್ರವನ್ನು ಸಹ ಬರೆದುಕೊಟ್ಟಿದ್ದಾರೆ. ಕೆಐಡಿಬಿ ನಮ್ಮನ್ನು ರೈತರು ಎಂದು ಗುರುತಿಸಿ ನೋಟಿಸ್ ನೀಡಿರುವ ಕಾರಣ ನಾವು ಒಪ್ಪಿಗೆ ಪತ್ರ ಬರೆದುಕೊಟ್ಟಿದ್ದೇವೆ. ನಮ್ಮ ಜಮೀನಿಗೆ ಸಂಬಂಧಿಸಿದ ಪಹಣಿಗಳಲ್ಲಿ ಕೆಐಡಿಬಿ ಹೆಸರು ನಮೂದಿಸಿರುವುದರಿಂದ ನಮಗೆ ಯಾವುದೇ ಬ್ಯಾಂಕುಗಳಲ್ಲಿ ಸಾಲ ದೊರೆಯುತ್ತಿಲ್ಲ. ಇದೀಗ ನಮಗೆ ಹಣದ ಅಗತ್ಯತೆ ಇದ್ದು ಆದಷ್ಟು ಬೇಗ ತಾವು ಸ್ವಾಧೀನಪಡಿಸಿಕೊಳ್ಳುವ ರೈತರ ಭೂಮಿಗೆ ಉತ್ತಮ ಬೆಲೆ ಹಾಗೂ ಒಂದೇ ಕಂತಿನಲ್ಲಿ ಭೂ ಪರಿಹಾರ ನೀಡಲು ಮುಂದಾಗಬೇಕು ಎಂದು ಒತ್ತಾಯಿಸಿದರು. ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸೇರಿದವರ ಜಮೀನಿಗೂ ಸಾಮಾನ್ಯ ವರ್ಗದವರ ಜಮೀನಿಗೂ ಸಮಾನವಾಗಿ ಹಣ ಸಿಗುತ್ತದೆ ಎಂಬ ಒಂದೇ ಒಂದು ಕಾರಣದಿಂದ ಕೆಐಡಿಬಿ ಭೂ ಸ್ವಾಧೀನಕ್ಕೆ ಕೆಲವರು ವಿರೋಧ ವ್ಯಕ್ತಪಡಿಸುತ್ತಿದ್ದು, ಅಂತಹವರಿಗೆ ಇಷ್ಟವಿಲ್ಲದಿದ್ದರೆ ಅವರ ಭೂಮಿ ಕೊಡಬೇಡಿ, ನಮ್ಮ ಭೂಮಿ ಕೊಡುವುದು ಬಿಡುವುದು ನಮಗೆ ಸೇರಿದ್ದು, ಇದರಲ್ಲಿ ಬೇರೆಯವರ ಹಸ್ತಕ್ಷೇಪ ಬೇಕಾಗಿಲ್ಲ ಎಂದರು. ಕೆಐಡಿಬಿಗೆ ಭೂಮಿ ನೀಡುವ ರೈತರ ಕುಟುಂಬದವರಿಗೆಂದು ಉದ್ಯೋಗ, ಭೂಮಿಗೆ ಉತ್ತಮ ಬೆಲೆ, ಒಂದೇ ಕಂತಿನಲ್ಲಿ ಭೂ ಪರಿಹಾರ, ಈಗಾಗಲೇ ನಮೂನೆ 51, 53 ಹಾಗೂ 57 ಅರ್ಜಿ ಸಲ್ಲಿಸಿ ಸ್ವಾಧೀನಾನುಭವದಲ್ಲಿರುವ ರೈತರಿಗೂ ಭೂ ಪರಿಹಾರ ನೀಡುವುದು ಸೇರಿದಂತೆ ಈವರೆಗೂ ಕೆಐಡಿಬಿಯಿಂದ ನೋಟಿಸ್ ಬಾರದ ನಡಿಪಿನಾಯಕನಹಳ್ಳಿ ಹಾಗೂ ಯಣ್ಣಂಗೂರು ಗ್ರಾಮದ ರೈತರಿಗೆ ತುರ್ತಾಗಿ ನೋಟಿಸ್ ಜಾರಿ ಮಾಡಬೇಕು ಎಂದು ಒತ್ತಾಯಿಸಿ ಚಿಕ್ಕಬಳ್ಳಾಪುರ ಉಪವಿಭಾಗಾಧಿಕಾರಿ ಆಶ್ವಿನ್ ರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಬೆಳ್ಳೂಟಿ ಮುನಿಕೆಂಪಣ್ಣ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಪ್ರತೀಶ್, ತಾಲೂಕು ಅಧ್ಯಕ್ಷ ಮುನೇಗೌಡ, ಕಾರ್ಯದರ್ಶಿ ನವೀನಕುಮಾರ್, ಪ್ರಧಾನ ಕಾರ್ಯದರ್ಶಿ ಅರಿಕೆರೆ ಸಂತೋಷ್, ಹೋರಾಟ ಸಮಿತಿಯ ಮುಖಂಡರಾದ ಬಸವಪಟ್ಟಣ ಆಂಜಿನಪ್ಪ, ಪ್ರಭು ತಿಪ್ಪೇಗೌಡ, ಅರಿಕೆರೆ ಸತೀಶ್, ವೆಂಕಟೇಶ್, ನಡಿಪಿನಾಯಕನಹಳ್ಳಿ ಸುಬ್ರಮಣಿ, ವಾಸುದೇವಮೂರ್ತಿ, ವೆಂಕಟೇಶ್, ಯಣ್ಣಂಗೂರು ನರಸಿಂಹಮೂರ್ತಿ, ಈರಣ್ಣ, ಯೋಗಾನಂದ, ಬಾಬು, ಮುನಿರಾಜು, ಚೆನ್ನಪ್ಪ ಸೇರಿದಂತೆ ರೈತರು ಉಪಸ್ಥಿತರಿದ್ದರು.
ಒಂದು ನೋಟಿಸ್ ಅನ್ನು ಕೊಟ್ಟಿರುತ್ತೆ. ಬಹುಪಾಲು ಕಚೇರಿಗೆ ತೆರಳಿ ನಾವು ಜಮೀನು ಕೊಡಲು ಸಿದ್ಧರಿದ್ದೇವೆ ಅಂತೇಳಿ ಸಹಿ ಮಾಡಿ ಕೊಟ್ಟು ಬಂದಿರ್ತಾರೆ. ಆದರೆ ನಡಪನಾಯಕನಲ್ಲಿ ಮತ್ತು ಹೆಣ್ಣಂಗೂರು ಇದುವರೆಗೂ ಯಾವುದೇ ನೋಟಿಸ್ ನೀಡಿರುವುದಿಲ್ಲ.
ಈಗಾಗಲೇ ಹಂಗಳಾದರೂ ಕೆಐಡಿಬಿ ಅಧಿಕಾರಿಗಳು ಮತ್ತು ಜನ ಸರ್ಕಾರ ಇದುವರೆಗೂ ಯಾವುದೇ ಕ್ರಮ ಜರುಗಿಸದೆ ತಟಸ್ಥವಾಗಿರ್ತಕ್ಕಂತಹ ಧೋರಣೆ ಸರಿಯಲ್ಲ. ಆ ಒಂದು ಉದ್ದೇಶದಿಂದ ನಾವು ಈ ದಿನ ದರ್ಪನಾಯಕನಹಳ್ಳಿ ಮತ್ತು ಹೆಣ್ಣಂಗೂರಿಗೆ ತುರ್ತವಾಗಿ ನೋಟಿಸ್ ಜಾರಿ ಮಾಡಿ ನಾವು ಜಮೀನನ್ನು ಕೊಡಲಿಕ್ಕೆ ತಯಾರಿದ್ದೇವೆ, ನೀವು ಅಭಿವೃದ್ಧಿ ಪಡಿಸೋದಾದ್ರೆ ನಮಗೆ ಸೂಕ್ತವಾದ ಬೆಂಬಲವಾದ ಬೆಲೆಯನ್ನು ಕೊಟ್ಟು ಅಭಿವೃದ್ಧಿಪಡಿಸಿ, ಇಲ್ಲವಾದಲ್ಲಿ ಇನ್ನೂ ಕೆಲವರು ನಾವು ಕೊಡೋದಿಲ್ಲ, ಕೃಷಿ ಭೂಮಿ ಫಲವತ್ತಾದ ಭೂಮಿ ಅಂತ ಏನು ಹೇಳ್ತಿದ್ದಾರೆ, ನೀವು ರೈತರನ್ನ ಸಭೆ ಕರೀರಿ. ಆ ರೈತರನ್ನ ಅಧಿಕೃತವಾಗಿ ಸಭೆ ಕರೆದಾಗ ನಿಮಗೆ 80% ರೈತರು ನಾವು ಜಮೀನು ಕೊಡ್ತೀವಿ ಅಂದ್ರೆ ಕೈಗಾರಿಕೆ ಪ್ರದೇಶವನ್ನು ಅಭಿವೃದ್ಧಿಪಡಿಸಿ, ಕೊಡುವುದಿಲ್ಲ ಅಂತಾದ್ರೆ ಆ ಒಂದು ಅಧಿಸೂಚನೆಯನ್ನು ರದ್ದುಗೊಳಿಸಿ ಈ ಜಂಗಮಕೋಟೆ ಹೋಬಳಿಯನ್ನ ಗ್ರೀನ್ ಬೆಲ್ಟ್ ಹಸಿರು ವಲಯ ಎಂದು ಘೋಷಣೆ ಮಾಡಿ ನಾವೆಲ್ಲ ನಿರಂತರವಾಗಿ ರೈತರಾಗಿ ಉಳಿತೀವಿ, ದುಡ್ಕೊಂಡು ತಿಂತೀವಿ. ಈ ಕಡೆ ನೀವು ಜಮೀನು ತೆಗೆದುಕೊಳ್ಳದೆ ಅಭಿವೃದ್ಧಿಯನ್ನು ಪಡಿಸದೆ ಯಾವುದೇ ನಿರ್ಧಾರ ತೆಗೆದುಕೊಂಡಿರ್ತಕ್ಕಂತಹದ್ದು ಸರಿಯಲ್ಲ. ಒಂದು ಗ್ರಾಮಗಳಲ್ಲಿ ಈ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಇದಕ್ಕೆ ಕಾರಣೀಭೂತರಾಗಿರ್ತಕ್ಕಂತಹ ತಾವುಗಳೇ ಅಂತ ನಾವು ಬಯಸ್ತೇವೆ, ಯಾರು ಘನ ಸರ್ಕಾರಗಳು. ಅದರಿಂದ ಯಾವ್ದಾದ್ರೂ ಒಂದು ತೀರ್ಮಾನ ತೆಗೆದುಕೊಳ್ಳಿ, ಇಲ್ಲ ತಗೊಂಡು ಅಭಿವೃದ್ಧಿಪಡಿಸಿ, ಇಲ್ಲವಾದ್ರೆ ಹಸಿರು ವಲಯ ಅಂತ ಮಾಡಿ ಸ್ವಾಮಿ ಅಂತ ಆ ಒಂದು ಮನವಿಯನ್ನು ಕೊಡ್ಲಿಕ್ಕಾಗಿ ಈ ದಿನ 13 ಹಳ್ಳಿಗಳ ಜನ ಇಲ್ಲಿ ಬಂದಿದ್ದೀವಿ.